Sunita Williams and Butch Wilmore ಧರೆಗಿಳಿದಿದ್ದಾರೆ. ಫ್ಲೋರಿಡಾದ ಸಮುದ್ರದಲ್ಲಿ ಸೇಫ್ ಆಗಿ ಲ್ಯಾಂಡ್ ಆಗಿದ್ದಾರೆ. ನಾಲ್ವರು ಗಗನಯಾತ್ರಿಗಳು ಸುರಕ್ಷಿತವಾಗಿ ಲ್ಯಾಂಡ್ ಆಗಿದ್ದಾರೆ. ವೈದ್ಯಕೀಯ ಆರೈಕೆ ಕೇಂದ್ರಕ್ಕೆ ಅವರನ್ನು ಶಿಫ್ಟ್ ಮಾಡಲಾಗಿದೆ. 17 ಗಂಟೆಗಳ ಪ್ರಯಾಣ, ಅದಾದ ಬಳಿಕ ಭೂಮಿಗೆ ಅವರು ವಾಪಸ್ ಆಗಿರುವಂಥದ್ದು. ಕಳೆದ ಜುಲೈ 5ರಂದು ಬಾಹ್ಯಾಕಾಶಕ್ಕೆ ಹೋಗಿದ್ರು, ಸದ್ಯ ವಾಪಸ್ ಆಗಿದ್ದಾರೆ. ಸಾಕಷ್ಟು ಜನ ಪ್ರಾರ್ಥಿಸಿಕೊಂಡ್ರು. ವಿಜ್ಞಾನಿಗಳ ಶ್ರಮ ಎಲ್ಲವೂ ಕೂಡ ಫಲಿಸಿದೆ. ಸುನಿತಾ ವಿಲಿಯಮ್ಸ್ ಅವರು ಯಶಸ್ವಿಯಾಗಿ ಬಾಹ್ಯಾಕಾಶದಿಂದ ಭೂಮಿಗೆ ಬಂದಿಳಿದಿದ್ದಾರೆ. ಅಂತರಿಕ್ಷದಲ್ಲಿ 9 ತಿಂಗಳು ಕಳೆದ ಬಳಿಕ ಬುಚ್ ವಿಲ್ಮೋರ್ ಹಾಗೆಯೇ ಸುನಿತಾ ವಿಲಿಯಮ್ಸ್ ಯಶಸ್ವಿಯಾಗಿ ಧರೆಗಿಳಿದಿದ್ದಾರೆ. NASA ಗಗನಯಾನಿ ನಿಕ್ ಹೇಗ್ ಹಾಗೆಯೇ ರಷ್ಯಾದ ಅಲೆಕ್ಸಾಂಡರ್ ಜೊತೆಗೂಡಿ ಸುನಿತಾ ಮತ್ತು ವಿಲ್ಮೋರನ್ನ ಯಶಸ್ವಿಯಾಗಿ ಭೂಮಿಗೆ ಕರ್ಕೊಂಡು ಬಂದಿದ್ದಾರೆ. ನಿಜಕ್ಕೂ ಕೂಡ ಖುಷಿಯ ವಿಚಾರ ಇದು. ಭಾರತೀಯ ಕಾಲಮಾನ ಮಂಗಳವಾರ ಬೆಳಿಗ್ಗೆ 10:35ಕ್ಕೆ ಹಾಗೆಯೇ ಬಾಹ್ಯಾಕಾಶ ನಿಲ್ದಾಣದಿಂದ ಬೇರ್ಪಟ್ಟಂತ ಕ್ರೂ ಡ್ರ್ಯಾಗನ್ ಗಗನ ನೌಕೆ ತನ್ನ 17 ಗಂಟೆಯ ಪ್ರಯಾಣವನ್ನು ಆರಂಭಿಸಿ ಅಮೆರಿಕ ಕಾಲಮಾನದ ಪ್ರಕಾರ, ಅಲ್ಲಿನ ಟೈಮಿಂಗ್ಸ್ ಪ್ರಕಾರ ಮಂಗಳವಾರ ಸಂಜೆ 5:57ಕ್ಕೆ, ಭಾರತೀಯ ಕಾಲಮಾನ ಬುಧವಾರ ಬೆಳಗ್ಗೆ 3:27ಕ್ಕೆ. ಹಾಗೆಯೇ ಗಮನಿಸ್ತಾ ಹೋಗೋದಾದ್ರೆ, ಎಲಾನ್ ಮಸ್ಕ್ ಒಡೆತನದ SpaceX Crew 9 mission success ಆಗಿದೆ. ನಾಲ್ವರು ಗಗನಯಾತ್ರಿಗಳು ಸುರಕ್ಷಿತವಾಗಿ ಲ್ಯಾಂಡ್ ಆಗಿದ್ದಾರೆ. ನನ್ನ ಹೆಸರುಗಳನ್ನ ಹೇಳ್ತಾ ಇದ್ದೆ ಈಗಷ್ಟೇ. 286 ದಿನಗಳ ಬಳಿಕ ಬಾಹ್ಯಾಕಾಶದಿಂದ ಸುನಿತಾ ವಿಲಿಯಮ್ಸ್ ವಾಪಸ್ ಆಗಿರೋದು. ಕೈ ಬೀಸಿ ಸಂಭ್ರಮಿಸಿದ್ರು ಗಗನಯಾನಿ ಸುನಿತಾ ವಿಲಿಯಮ್ಸ್ ಅವರು. ಗಗನಯಾತ್ರಿಗಳಿಗೆ ರಕ್ಷಣಾ ತಂಡದಿಂದ ಅದ್ಧೂರಿ ಸ್ವಾಗತ ಕೂಡ ಸಿಕ್ಕಿದೆ. ಗಮನಿಸ್ತಾ ಇರ್ಬೋದು ನೀವು, ಒಂದ್ ಕಡೆಯಲ್ಲಿ ಬಾಹ್ಯಾಕಾಶದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸುನಿತಾ ವಿಲಿಯಮ್ಸ್ ಅವರು ಹೇಗಿದ್ರು ಅಂತ ಹೇಳಿ, ಇನ್ನೊಂದು ಕಡೆಯಲ್ಲಿ ಭೂಮಿಗೆ ಬಂದ ತಕ್ಷಣ ಯಾವ ರೀತಿಯಾಗಿ ಇದ್ರು ನೋಡ್ತಾ ಇರ್ಬೋದು. ಖುಷಿ ಇತ್ತು, ಕೈ ಬೀಸಿ ಸಂಭ್ರಮಿಸಿದ್ರು. ಹಾಗೆಯೇ ಫ್ಲೋರಿಡಾ ಕಡಲ ತೀರದಲ್ಲಿ ಲ್ಯಾಂಡ್ ಆಗಿದ್ದಾರೆ. ಭಾರತೀಯ ಕಾಲಮಾನ ಬುಧವಾರ ಬೆಳಗ್ಗೆ 3:27ಕ್ಕೆ ಸರಿಯಾಗಿ ಫ್ಲೋರಿಡಾದ ಕಡಲ ತೀರದಲ್ಲಿ ಲ್ಯಾಂಡ್ ಆಗಿರುವಂಥದ್ದು. ಸದ್ಯ ಅವರನ್ನ ಆರೈಕೆ ಕೇಂದ್ರಕ್ಕೆ ಕರೆದುಕೊಂಡು ಹೋಗಲಾಗಿದೆ. ನೌಕೆಯಿಂದ ಹೊರಬಂದಂಥ ಯಾನಿಗಳನ್ನ ಟೆಕ್ಸಾಸ್ನ ಹೂಸ್ಟನ್ನಲ್ಲಿರುವಂಥ ನಾಸಾದ ಜಾನ್ಸನ್ ಬಾಹ್ಯಾಕಾಶ ಕೇಂದ್ರಕ್ಕೆ ಸಾಗಿಸಲಾಗಿದೆ. ಅಲ್ಲಿ ಅವರನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ.